ಹರೇ ಕೃಷ್ಣ ಗೆಳೆಯರೇ, ಮಹಾಭಾರತ ಯುದ್ಧ ಮುಗಿದು ಯುಧಿಷ್ಠಿರನಿಗೆ ರಾಜ್ಯಭಾರವನ್ನು ವಹಿಸಿ ದ್ವಾರಕೆಗೆ ಮರಳುತ್ತಿದ್ದ ಕೃಷ್ಣ ತನ್ನ ಪ್ರಿಯ ಮಿತ್ರ ಬ್ರಾಹ್ಮಣ ಸನ್ಯಾಸಿ ಉತ್ತಾಂಗನನ್ನು ಕಂಡು ರಥವನ್ನು ನಿಲ್ಲಿಸಿ ಕೆಳಗಿಳಿದು ಬಂದು ತನ್ನ ಪ್ರಣಾಮಗಳನ್ನು ಸಲ್ಲಿಸಿದ. ಉಭಯ ಕುಶಲೋಪರಿಗಳ ನಂತರ ಲೋಕ ಸಂಚಾರಿಯಾದ ಉತ್ತಾಂಗನಿಗೆ ಕುರುಕ್ಷೇತ್ರದಲ್ಲಿ ನಡೆದ ಯುದ್ಧದ ವಿವರಗಳನ್ನು ತಿಳಿಸಿದ. ಅದನ್ನು ಕೇಳಿ ಕೋಪಗೊಂಡ ಉತ್ತಾಂಗ, ಕೃಷ್ಣ, ನಿನ್ನ ಕೈಲಾಗದಿರುವುದು ಯಾವುದು ತಾನೇ ಇದೆ? ನೀನು ಮನಸ್ಸು ಮಾಡಿದ್ದರೆ ವಿನಾಶಕಾರಿಯಾದ ಈ ಯುದ್ಧವನ್ನು ತಡೆಯಬಹುದಿತ್ತು, ಅಪಾರ ಸಾವು ನೋವುಗಳನ್ನು ತಪ್ಪಿಸಬಹುದಿತ್ತು. ಆದರೆ ನೀನು ಹಾಗೆ ಮಾಡಲಿಲ್ಲ. ಇದಕ್ಕಾಗಿ ನಾನು ನಿನಗೆ ಶಾಪ ಕೊಡುತ್ತೇನೆ ಎಂದು ಶಾಪ ಕೊಡಲು ಮುಂದಾದಾಗ ಕೃಷ್ಣ ಯುದ್ಧ ತಡೆಯಲು ತಾನು ಮಾಡಿದ ಪ್ರಯತ್ನಗಳನ್ನೆಲ್ಲ ವಿವರಿಸಿ ಅವನಿಗೆ ತನ್ನ ವಿಶ್ವರೂಪ ದರ್ಶನ ಮಾಡಿಸಿದ. ಶಾಂತನಾದ ಉತ್ತಾಂಗ, ಕೃಷ್ಣ, ನೀನು ಜನ್ಮ ತಾಳಿರುವುದೇ ಧರ್ಮ ಸ್ಥಾಪನೆಗಾಗಿ, ದುಷ್ಟರ ಶಿಕ್ಷೆ ಶಿಷ್ಟರ ರಕ್ಷಣೆಗಾಗಿ ಎಂಬುದು ತಿಳಿದಿದ್ದರೂ ಸಹ ನಾನು ನಿನ್ನ ಮೇಲೆ ಕೋಪಗೊಳ್ಳಬಾರದಿತ್ತು ಎಂದ. ಇರಲಿ ಬಿಡು ಉತ್ತಾಂಗ, ಬಹಳ ಕಾಲದ ನಂತರ ಭೇಟಿಯಾಗುತ್ತಿದ್ದೇವೆ. ನಿನಗೇನು ವರ ಬೇಕೋ ಕೇಳು, ಕೊಡುತ್ತೇನೆ ಎಂದ ಕೃಷ್ಣ. ಕೃಷ್ಣ, ನಿನ್ನ ವಿಶ್ವರೂಪ ದರ್ಶನ ಭಾಗ್ಯ ಪಡೆದ ಮೇಲೆ ನನಗೆ ಇನ್ನೇನು ತಾನೇ ಬೇಕಾಗಿದೆ? ಆದರೂ ನೀನು ಕೇಳುತ್ತಿರುವೆ ಎಂದು ಕೇಳುತ್ತಿದ್ದೇನೆ. ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಅಲೆಯುವ ಸಂಚಾರಿಯಾದ ನನಗೆ ಒಮ್ಮೊಮ್ಮೆ ಅತೀವ ಬಾಯಾರಿಕೆಯಾಗಿ ಬಳಲುವಂತಾಗುತ್ತದೆ. ಕುಡಿಯಲು ನೀರು ಬೇಕೆನಿಸುತ್ತದೆ. ಆದರೆ ಕೆಲವು ಸ್ಥಳಗಳಲ್ಲಿ ನೀರು ಸಿಗುವುದಿಲ್ಲ. ನಿನ್ನ ಕೃಪೆಯಿಂದ ಕುಡಿಯಲು ನೀರು ಸಿಗುವಂತಾದರೆ ಸಾಕು, ಅಷ್ಟನ್ನು ಮಾತ್ರ ಅನುಗ್ರಹಿಸು ಎಂದ ಉತ್ತಾಂಗ. ಆಗಲಿ ಎಂದ ಕೃಷ್ಣ ದ್ವಾರಕೆಯ ಕಡೆಗೆ ತನ್ನ ಪ್ರಯಾಣ ಮುಂದುವರಿಸಿದ. ಇತ್ತ ತನ್ನ ಪ್ರಯಾಣವನ್ನು ಮುಂದುವರಿಸಿದ ಉತ್ತಾಂಗ ಒಂದು ಮರಳುಗಾಡಿನಲ್ಲಿ ಹಾದು ಹೋಗುವಾಗ ವಿಪರೀತ ಬಾಯಾರಿಕೆಯಿಂದ ಬಳಲಿದ. ಎಲ್ಲಿಯೂ ನೀರು ಕಾಣದಂತಾದಾಗ ಕೃಷ್ಣ ನೀಡಿದ ವರ ನೆನಪಿಗೆ ಬಂತು. ಅದರ ಉಪಯೋಗವನ್ನು ಪಡೆಯಲೆತ್ನಿಸಿದ. ಅಷ್ಟರಲ್ಲಿ ಅವನ ಮುಂದೆ ಒಂದು ಚಂಡಾಳ ಪ್ರತ್ಯಕ್ಷನಾದ. ಅವನ ವೇಷಭೂಷಣ ಬಹಳ ಕೊಳಕಾಗಿತ್ತು. ಚರ್ಮದಿಂದ ಮಾಡಿದ ನೀರಿನ ಚೀಲವನ್ನು ಸೊಂಟಕ್ಕೆ ಕಟ್ಟಿಕೊಂಡಿದ್ದ. ಜೊತೆಗೆ ಬೇಟೆ ನಾಯಿಗಳಿದ್ದವು. ಒಂದು ಬಿದಿರಿನ ನಳಿಕೆಯಲ್ಲಿ ನೀರನ್ನು ತುಂಬಿಸಿ, ಮುನಿಗಳೇ, ಬಹಳ ಬಾಯಾರಿಕೆಯಿಂದ ಬಳಲುತ್ತಿರುವಂತೆ ಕಾಣುತ್ತಿರುವಿರಿ. ಈ ನೀರನ್ನು ಕುಡಿದು ದಾಹವನ್ನು ತಣಿಸಿಕೊಳ್ಳಿ ಎಂದು ಹೇಳಿ ನೀರನ್ನು ಕೊಡಲು ಮುಂದಾದ.
ಅವನನ್ನು ದುರುಗುಟ್ಟಿ ನೋಡಿದ ಉತ್ತಾಂಗ, ನನಗೇನು ದಾಹವೂ ಇಲ್ಲ, ದಣಿವೂ ಇಲ್ಲ. ಚಂಡಾಲ ಕೊಡುವ ನೀರನ್ನು ನಾನು ಸ್ವೀಕರಿಸಲಾರೆ. ನೀನಿನ್ನು ಹೋಗಬಹುದು ಎಂದ. ಆದರೂ ಚಂಡಾಲ ಬಿಡಲಿಲ್ಲ. ಕುಡಿಯುವಂತೆ ಮತ್ತೆ ಮತ್ತೆ ಒತ್ತಾಯಿಸಿದ. ಅವನು ಒತ್ತಾಯಿಸಿದಷ್ಟೂ ಉತ್ತಾಂಗನ ಕೋಪ ಹೆಚ್ಚುತ್ತಲೇ ಹೋದಾಗ ಚಂಡಾಲ ಅಲ್ಲಿಂದ ಕಣ್ಮರೆಯಾದ. ಉತ್ತಾಂಗ ಕೃಷ್ಣನನ್ನು ನೆನೆದ. ಕೃಷ್ಣ ಪ್ರತ್ಯಕ್ಷನಾದ. ಕೋಪವಿನ್ನೂ ತಣ್ಣಗಾಗಿರದ ಉತ್ತಾಂಗ, ಕೃಷ್ಣ, ಬಾಯಾರಿಕೆಯಿಂದ ಬಳಲಿದಾಗ ನೀರು ಸಿಗುವಂತೆ ವರ ಪಡೆದ ನನ್ನಂಥ ಬ್ರಾಹ್ಮಣನಿಗೆ ಚಂಡಾಲನಿಂದ ನೀರು ಸಿಗುವಂತೆ ಮಾಡಿದ್ದು ಸರಿಯೇ ಎಂದು ಸ್ವಲ್ಪ ಕಟುವಾಗಿಯೇ ಕೇಳಿದ. ಕೃಷ್ಣ ಮುಗುಳ್ನಗುತ್ತಾ, ಉತ್ತಾಂಗ, ಚಂಡಾಲನ ರೂಪದಲ್ಲಿ ಬಂದಿರುವನು ದೇವೇಂದ್ರ. ನೀರಿನ ಬದಲು ನಿನಗೆ ಅಮೃತ ಕೊಡುವಂತೆ ನಾನು ಇಂದ್ರನನ್ನು ಕೇಳಿದಾಗ ಆಗ ಇಂದ್ರ ಅಮೃತ ದೇವತೆಗಳಿಗೆ ಮಾತ್ರ, ಮರ್ತ್ಯರಿಗಲ್ಲ ಎಂದು ನಿರಾಕರಿಸಿದ. ಆದರೂ ಅವನನ್ನು ಹೇಗೋ ಒಪ್ಪಿಸಿದೆ. ಆದರೆ ನಾನು ಈ ವೇಷದಲ್ಲಿ ಹೋಗುವುದಿಲ್ಲ, ಬದಲಿಗೆ ಚಂಡಾಲನ ವೇಷದಲ್ಲಿ ಹೋಗುವುದಾದರೆ ಮಾತ್ರ ಎಂದು ಷರತ್ತು ಹಾಕಿದ. ನಿನ್ನ ಮನಸ್ಸಿನ ಪರಿಶುದ್ಧತೆಯನ್ನು ಪರೀಕ್ಷಿಸಲು ಇದು ಒಳ್ಳೆಯ ಉಪಾಯ ಎಂದುಕೊಂಡು ಹಾಗೆಯೇ ಮಾಡು ಎಂದೆ. ಆದರೆ ನೀನು ಈ ಪರೀಕ್ಷೆಯಲ್ಲಿ ಸಂಪೂರ್ಣ ವಿಫಲನಾದೆ. ನಿನ್ನಲ್ಲಿ ಅಪಾರ ಜ್ಞಾನವಿದೆ, ಆದರೆ ಸಮಾನತೆಯ ದೃಷ್ಟಿ ಇಲ್ಲ. ಮೇಲು ಕೀಳು ಎಂಬ ಭೇದಭಾವ ನಿನ್ನ ಮನಸ್ಸಿನಿಂದ ಇನ್ನೂ ದೂರವಾಗಿಲ್ಲ. ಅತೀವ ಬಾಯಾರಿಕೆಯಾದಾಗ ನೀರು ಮುಖ್ಯವೇ ವಿನಃ ನೀರು ಕೊಡಲು ಬಂದ ವ್ಯಕ್ತಿಯ ಕುಲ ಮುಖ್ಯವಲ್ಲ ಎಂಬುದನ್ನು ಅರ್ಥ ಮಾಡಿಕೊಳ್ಳದ ನೀನು ನೀರನ್ನು ನಿರಾಕರಿಸಿ ದೊಡ್ಡ ತಪ್ಪು ಮಾಡಿದೆ. ನಿನ್ನ ದಡ್ಡತನದಿಂದಾಗಿ ಅಮರತ್ವವನ್ನು ಪಡೆಯುವ ಅವಕಾಶ ಕಳೆದುಕೊಂಡೆ ಎಂದು ಹೇಳಿದ. ನನ್ನ ತಪ್ಪನ್ನು ಮನ್ನಿಸು ಕೃಷ್ಣ. ಈ ಮರಳುಗಾಡಿನಲ್ಲಿ ಇದ್ದಕ್ಕಿದ್ದಂತೆ ಬಂದು ಇದ್ದಕ್ಕಿದ್ದಂತೆ ಮಾಯವಾದ ಇವನು ನಿಜವಾದ ಚಂಡಾಲನಾಗಿರಲಿಕ್ಕಿಲ್ಲ. ನನ್ನನ್ನು ಪರೀಕ್ಷಿಸಲೆಂದೇ ದೇವರು ಈ ರೂಪದಲ್ಲಿ ಬಂದಿರಬೇಕು. ಇಲ್ಲವೇ ನನ್ನನ್ನು ಪರೀಕ್ಷಿಸಲೆಂದು ಚಂಡಾಲನ ರೂಪದಲ್ಲಿ ಈ ದೂತನನ್ನು ಕಳುಹಿಸಿರಬೇಕು ಎಂಬುದನ್ನು ಅರಿಯದೆ ದೊಡ್ಡ ತಪ್ಪು ಮಾಡಿದೆ. ನೀರನ್ನು ನಿರಾಕರಿಸಿ ಸನ್ಯಾಸಿಯಾದರೂ ನಾನೊಬ್ಬ ಅಹಂಕಾರಿ ಎಂಬುದನ್ನು ಸಾಬೀತುಪಡಿಸಿದೆ. ನೀರು ಕೇಳಿದವನಿಗೆ ಅಮೃತವನ್ನು ಕೊಡಲು ಬಯಸಿದ ನಿನ್ನ ಕರುಣೆಯನ್ನು ಅರ್ಥ ಮಾಡಿಕೊಳ್ಳದಷ್ಟು ಮೂಢನಾದೆ. ನನ್ನ ತಪ್ಪಿಗೆ ನಾನೇನು ಪ್ರಾಯಶ್ಚಿತ್ತ ಮಾಡಿಕೊಳ್ಳಬೇಕು, ನೀನೇ ಹೇಳು ಎಂದ ಉತ್ತಾಂಗ. ಆಗ ಕೃಷ್ಣ, ಉತ್ತಾಂಗ, ಪ್ರತಿಯೊಬ್ಬನೂ ಹುಟ್ಟುವಾಗಲೇ ಯಾವುದಾದರೊಂದು ಸ್ವಭಾವದಿಂದ ಹುಟ್ಟುತ್ತಾನೆ. ಅದಕ್ಕೆ ತಕ್ಕಂತೆ ಕಸುಬನ್ನು ಆರಿಸಿಕೊಳ್ಳುತ್ತಾನೆ. ಸಮಾಜದ ಸುವ್ಯವಸ್ಥೆಗಾಗಿ ಕರ್ಮಗಳ ವಿಭಾಗದಿಂದ ನಾಲ್ಕು ವರ್ಣಗಳನ್ನು ಸೃಷ್ಟಿಸಿದವನು ನಾನೇ. ಆದರೆ ಒಂದು ಮೇಲು ಮತ್ತೊಂದು ಕೀಳು ಎಂದು ನಾನೇ ನಾನೆಂದೂ ಹೇಳಿಲ್ಲ. ಕರ್ಮಯೋಗದ ದೃಷ್ಟಿಯಿಂದ ನೋಡಿದರೆ ಈ ವರ್ಣದಲ್ಲಿ ಯಾವುದೂ ಮೇಲಲ್ಲ, ಯಾವುದೂ ಕೀಳಲ್ಲ. ಒಬ್ಬನಿಗೆ ಹೆಚ್ಚು ಒಳ್ಳೆಯದು ಮತ್ತು ಒಬ್ಬನಿಗೆ ಹೆಚ್ಚು ಕೆಟ್ಟದ್ದು ಎಂಬುದೇನಿಲ್ಲ. ಆದ್ದರಿಂದ ಇಂಥ ವರ್ಣದಲ್ಲಿ ಹುಟ್ಟಿರುವೆವು ಎಂಬುದಕ್ಕೆ ಹೆಮ್ಮೆ ಪಡೆಯುವುದಾಗಲಿ.
ಇತರರನ್ನು ಕೀಳಾಗಿ ಕಾಣುವುದನ್ನಾಗಲಿ ಮಾಡಬೇಡ. ಈ ಸೃಷ್ಟಿಯಲ್ಲಿ ಯಾವುದರಲ್ಲೂ ಇಲ್ಲದ ಭೇದಭಾವ ಮನುಷ್ಯನಿಗೇಕೆ ಎಂಬುದನ್ನು ಯೋಚಿಸು. ನಿನ್ನ ಮಾತು ಮತ್ತು ಕ್ರಿಯೆಯಲ್ಲಿ ಹೊಂದಾಣಿಕೆ ಇರಲಿ. ನಿನ್ನಲ್ಲಿ ಬುದ್ಧಿ ಪಾಂಡಿತ್ಯ ಸಾಕಷ್ಟಿದೆಯೆಂದು ಹೃದಯ ಖಾಲಿಯಾಗಲು ಬಿಡಬೇಡ. ಬೇರೆ ಯಾವ ಅರ್ಹತೆ ಇಲ್ಲದಿದ್ದರೂ ಹುಟ್ಟಿನ ಅರ್ಹತೆಯನ್ನೇ ಆಧಾರವಾಗಿಟ್ಟುಕೊಂಡು ನಾನೇ ಶ್ರೇಷ್ಠ ಎಂದು ಹೆಮ್ಮೆ ಪಡುವುದನ್ನು ಬಿಡು. ಇದೇ ನೀನು ಮಾಡಿಕೊಳ್ಳಬೇಕಾದ ಪ್ರಾಯಶ್ಚಿತ್ತ ಎಂದು ಹೇಳಿ ಅದೃಶ್ಯರಾದರು. ವರ್ಣ ವ್ಯವಸ್ಥೆಯನ್ನು ತಪ್ಪಾಗಿ ಅರ್ಥೈಸಿಕೊಳ್ಳುತ್ತಾ ನಮ್ಮ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾರ್ಪಾಟು ಮಾಡಿಕೊಳ್ಳುತ್ತಾ ಜಾತಿ, ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡುತ್ತಾ ಜನರ ನಡುವೆ ದ್ವೇಷ ಬಿತ್ತುತ್ತಾ ಕಲಹಕ್ಕೆ ಎಡೆ ಮಾಡಿಕೊಡುತ್ತಾ ಸಮಾಜವನ್ನು ಅವನತಿಯತ್ತ ತಳ್ಳುವ ಕೆಲಸವನ್ನು ಜಗತ್ತು ಇಷ್ಟು ಮುಂದುವರೆದಿದ್ದರೂ, ಇಷ್ಟು ವರ್ಷಗಳು ಕಳೆದಿದ್ದರೂ ಇನ್ನೂ ಪೋಷಿಸಿಕೊಂಡು ಬರುತ್ತಿರುವುದು ನಿಜಕ್ಕೂ ದುರಂತದ ಸಂಗತಿ. ಇರುವುದೊಂದೇ ಜಾತಿ ಅದು ಮಾನವ ಜಾತಿ. ಇರುವುದೊಂದೇ ಕುಲ ಅದು ಮಾನವ ಕುಲ ಎಂಬುದನ್ನು ಅರ್ಥಮಾಡಿಕೊಂಡು ಬದುಕಿನಲ್ಲಿ ಅಳವಡಿಸಿಕೊಂಡು ಆಚರಣೆಗೆ ತಂದಾಗ ಪ್ರತಿಯೊಬ್ಬರಿಗೂ ಸಮಾನ ಅವಕಾಶಗಳು ದೊರೆತಾಗ ಮಾತ್ರ ಸಮಾಜದ ಉನ್ನತಿಗೆ ಸಾಧ್ಯ.
ಧನ್ಯವಾದಗಳು. ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ.